ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ನನ್ನ ಮಗಂದು ಬರ್ತ್ಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಡಿದ್ದೀನಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಕೊಂಡು ನನ್ನ ಚಾನೆಲ್ಲ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಟ್ವೆಲ್ ಟ್ವೆಲ್ ಓ ಕ್ಲಾಕಿಗೆ ನನ್ನ ಮಗನದು ಬರ್ತಡೇ ಇತ್ತು, ಸೆವೆನ್ಗೆ. ನಾನು ಇದನ್ನ ಅಪ್ಲೋಡ್ ಮಾಡಿರಲಿಲ್ಲ ಫ್ರೆಂಡ್ಸ್, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ನೋಡಿ, ನನ್ನ ಮಗನಿಗೆ ಖುಷಿ, ಅವನಿಗೆ ಸರ್ಪ್ರೈಸ್ ಕೊಟ್ಟಿರೋದು ನಾವು. ಅವನ ಬರ್ತಡೇಗೆ ಅವನು ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಪಾಪ ಮಲಗಿದ್ದ, ಟೆನ್ಗೆ ಮಲಗಿದ್ದ ಅವನು. ಅವರ ಅಪ್ಪನೂ ಕೂಡ ತುಂಬ ಲೇಟಾಗಿ ಬಂದಿದ್ದರು. ಹಾಗಾಗಿ ಬರ್ತಡೇ ಸೆಲೆಬ್ರೇಷನ್ ಏನು ಮಾಡೋದೇನು ಬೇಡ ಅಂತೇಳಿ ಅವನು ಸ್ವಲ್ಪ ಬೇಜಾರಾಗಿ ಮಲಗಿದ್ದ. ನಾಳೆ ಮತ್ತೆ ಸೆವೆನ್ಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಲಗಿದ್ದ. ನೋಡಿ, ಅವನಿಗೂ ತುಂಬಾ ಖುಷಿ ಆಯಿತು. ಟ್ವೆಲ್ ಟ್ವೆಲ್ ಕರೆಕ್ಟಾಗಿ ಟ್ವೆಲ್ಗೆ ನಾವು ಕೇಕ್ ಕಟ್ ಮಾಡಿಸ್ತೀವಿ ಪ್ರತಿ ವರ್ಷವೂ ಕೂಡ. ಅವನಿಗೆ ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಅವನಿಗೆ. ಪ್ರತಿ ವರ್ಷವೂ ಕೂಡ ನಾವು ಟ್ವೆಲ್ ಟ್ವೆಲ್ ಓ ಕ್ಲಾಕಿಗೆ ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ. ಈ ಸರಿ ನಾನು ಮನೇಲೇ ಮನೇಲೇ ಸ್ವಲ್ಪ ನಮ್ಮ ಮನೆಯವ್ರಿಗೆ ಏನೋ ಕೆಲಸ ಇತ್ತು ಅಂತ ಹೇಳಿ ನಾವು ಹೊರಗಡೆ ಎಲ್ಲೂ ಹೋಗಿಲ್ಲ. ಮನೇಲೇ ಸ್ವಲ್ಪ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಅವ್ನಿಗೆ ಏನೇನು ಇಷ್ಟ ಆಗುತ್ತೆ ಅದೆಲ್ಲ ಸರ್ಪ್ರೈಸಾಗಿ ನಾವು ಕೂಡ ತಗೊಬಂದು ಇಟ್ಟಿದ್ದೆ ಮನೇಲೇ. ಹಾಗಾಗಿ ಮನೇಲೇ ಸ್ವಲ್ಪ ಕೇಕ್ ಕಟ್ಟಿಂಗ್ ಎಲ್ಲ ನಾವೇ ಅಲ್ವಾ, ಮೂರು ಜನ, ಹಾಗಾಗಿ ನಾವೇ ಕಟ್ಟಿಂಗ್ ಎಲ್ಲ ಮಾಡಿದ್ವಿ, ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ನೋಡಿ, ಅವ್ನಿಗೆ ಏನೇನು ಇಷ್ಟ ಆಗುತ್ತೆ ಅದೆಲ್ಲ ಮೊದಲೇ ನಾನು ಕೇಳ್ಕೊಂಡಿದ್ದೆ. ಅವ್ರ ಅಪ್ಪನಿಗೂ ಗೊತ್ತಿರುತ್ತಲ್ಲ ಏನೇನು ಇಷ್ಟ ಅಂತ, ಅದೆಲ್ಲ ಅವರು ಕೂಡ ಎಲ್ಲ ತಗೊಬಂದಿದ್ರು. ಹಾಗಾಗಿ ಅವನಿಗೆ ಇದೆಲ್ಲ ಕೊಟ್ಟು ವಿಶ್ ಮಾಡ್ತಾಯಿದ್ದಾರೆ. ನೋಡಿ, ಅವ್ನಿಗೆ ತುಂಬ ಖುಷಿ, ಏನು ಕೊಟ್ಟಿದ್ದಾರೆ ಅಂತೇಳಿ ಎಲ್ಲನೂ ಕೂಡ ಫಸ್ಟೇ ಎಲ್ಲನೂ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದ ಫಸ್ಟೇ, ಏನಿದೆ ಏನಿದೆ ಅಂತ. ಅವರಪ್ಪ ಕೂತ್ಕೊಂಡು ನೀನೇ ನೋಡು ಏನಿದೆ ಅಂತೇಳಿ ಅಂತ ತುಂಬ ದಿವಸದಿಂದ ಅವನು ಕೇಳ್ತಾನೆ ಇದ್ದ, ಚೆಸ್ ಬೇಕು ನನಗೆ ಅಂತೇಳಿ. ಅದನ್ನೇ ಚೆಸ್ನೇ ನಾವು ಗಿಫ್ಟಾಗಿ ಕೊಟ್ವಿ. ಯಾಕೆ ಅಂತಂದರೆ ಅವನಿಗೆ ಚೆಸ್ಸು ಅಂದರೆ ತುಂಬ ಇಷ್ಟ. ಸ್ವಲ್ಪ ದಿವಸದಿಂದ ನಾವು ಕೊಡಿಸೋದು ಲೇಟ್ ಮಾಡಿದ್ವಿ. ಯಾಕೆ ಅವನಿಗೆ ಅದು ಅದ್ರ ಬಗ್ಗೆ ಸ್ವಲ್ಪ ಅರ್ಥ ಆಗೋವರೆಗೂ ಅವನೇ ಎಲ್ಲನೂ ಕೇಳ್ಕೊಂಡು ತೊಗೊಳ್ಳೋದು ಜಾಸ್ತಿ. ನಾವಾಗೆ ತಕ್ಕೊಟ್ರೆ ಅವನು ತೊಗೊಳ್ಳಲ್ಲ. ನನಗಿಂಥದ್ದು ಬೇಕು ಅಂತ ಕೇಳಿದಾಗ ನಾವು ಅದನ್ನು ಕೊಡಿಸ್ಬೇಕು. ಹಾಗಾಗಿ ಅವನೇ ಬಾಯಿ ಬಿಟ್ಟು ಸ್ವಲ್ಪ ದಿನದಿಂದ ಕೇಳ್ತಾನೆ ಇದ್ದ, ಚೆಸ್ ಕೊಡಿಸಿ ನನಗೆ ಅಂತ ಹೇಳ್ಬಿಟ್ಟು. ನಾವು ಕೂಡ ನೋಡೋಣ ಅವನ ಬರ್ತಡೇಗೆ ಕೊಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ನೋಡಿ, ಅವರು ಕೂಡ ಎಷ್ಟು ಚೆನ್ನಾಗಿ ಬರ್ತಡೇ ಕೇಕ್ ಎಲ್ಲನೂ ಕೂಡ ಕಟ್ ಮಾಡಿ ಅದಾದಮೇಲೆ ಆಟಕ್ಕೆ ಕೂತಿರೋದಾಗಲೇ. ಅವ್ರ ಅಪ್ಪನಿಗೂ ಕನ್ಫ್ಯೂಸು ಸ್ವಲ್ಪ, ಅವರು ಕೂಡ ಚಿಕ್ಕದ್ರಲ್ಲಿ ಆಟ ಆಡ್ ಆಟ ಆಡ್ತಾಯಿದ್ರಂತೆ. ಬಟ್ ಈಗ ಸ್ವಲ್ಪ ಮರ್ತಿರೋದ್ರಿಂದ ಅವರು ಕೂಡ ಸ್ವಲ್ಪ ಕನ್ಫ್ಯೂಸಸ್ ಆಗಿ ಆಡ್ತಾನೆ ಇದ್ದರು. ನೋಡಿ, ಆದರೂ ನನ್ನ ಮಗನೇ ಸ್ವಲ್ಪ ಇದರಲ್ಲೆಲ್ಲ ಫಾಸ್ಟ್ ಇದ್ದಾನೆ, ತುಂಬ ತಲೆ ಓಡಿಸ್ತಾನೆ ಅವನು ಕೂಡ.
ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಕೇಕು ಅಷ್ಟೇ ಒಂದೇ ಪೀಸ್ ಕಟ್ ಮಾಡಿದ್ದು, ಅದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಅವರಿಬ್ರಿಗೂ ತಿನ್ನಬೇಕು ಅಂತ ಹೇಳಿ. ಅದನ್ನು ಕೂಡ ನಾನು ತೊಗೊಂಡೋಗಿ ಫ್ರಿಜ್ ಒಳಗಡೆನೇ ಇಡೋಣ ಅಂತ ಹೇಳ್ಬಿಟ್ಟು ಇಡೋಣ ಅಂತೇಳ್ಬಿಟ್ಟು ತೊಗೊಂಡೋಗ್ತಾಯಿದ್ದೀನಿ. ಅಷ್ಟೇ ಅವ್ರದ್ದು ಒಂದು ಪೀಸ್ ಕೇಕ್ ಕಟ್ಟಿಂಗ್ ಅಷ್ಟೇ. ಯಾವುದೇ ಒಂದು ನೀವು ಸ್ವೀಟ್ಸ್ ಮಾಡಿದ್ರೂ ಅಷ್ಟೇ, ಯಾವುದೇ ಒಂದು ಕೇಕ್ ತಂದ್ರೂ ಅಷ್ಟೇ, ಒಂದೇ ಪೀಸ್, ಅದ್ರ ಮೇಲೆ ಇಬ್ಬರೂ ತಿನ್ನಲ್ಲ. ಅದನ್ನು ನಾನೇ ತಿಂದು ಖಾಲಿ ಮಾಡಬೇಕು. ಅವರಿಬ್ಬರೂ ಅಷ್ಟೇ ಒಂದೇ ಪೀಸ್ ಅಷ್ಟೇ. ಜಾಸ್ತಿ ಡಯಟ್ ಮೇಂಟೈನ್ ಮಾಡ್ತಾರೆ ಇಬ್ಬರು ಕೂಡ, ಜಾಸ್ತಿ ಕೇಕ್ ಮಾತ್ರ ತಿನ್ನಲ್ಲ. ನನ್ನ ಮಗನೂ ಅಷ್ಟೇ ಕೇಕು ಸ್ವೀಟ್ಸ್ ಅಂಥದ್ದೇನು ಜಾಸ್ತಿ ತಿನ್ನಲ್ಲ, ಎಲ್ಲ ಮಿಲ್ಕ್ ಮೇಡೇ ತಿನ್ನೋದು. ನೋಡಿ ಅದಾದಮೇಲೆ ಸೆವೆನ್ಗೆ ಇದು ಸೆವೆನ್ಗೆ ನಾವು ಕೂಡ ಸಿಂಪಲಾಗೆ ಮಾಡಿದ್ವಿ. ನೈಟ್ ಮತ್ತು ಸೆವೆನ್ ತರ್ಟಿ ಆಗಿತ್ತು. ನಾನು ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿಸಿದ್ದೆ. ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಅಷ್ಟೇ, ಯಾರನ್ನೂ ಕರೆದಿರಲಿಲ್ಲ. ನೋಡಿ ಆದ್ರೂ ಅವನಿಗೆ ಸೆವೆನ್ ತರ್ಟಿಗೂ ಲೇಟ್ ಆಯಿತು. ಅವರಪ್ಪ ಒಂದು ಸ್ವಲ್ಪ ಲೇಟಾಗಿ ಬಂದ್ರೂ ಅವನಿಗೆ ಬೇಜಾರು, ಏನು ಮಾಡೋದು. ಆಮೇಲೆ ಅವರೇನೆ ಪೂಸಿ ಮಾಡಿ ಮುದ್ದು ಮಾಡಿ ಅದೆಲ್ಲ ಆದಮೇಲೆ ಅವನಿಗೆ ಖುಷಿ ಪಡಿಸಾದ್ಮೇಲೆ ಅವನು ಖುಷಿ ಖುಷಿಯಾಗಿ ಕೇಕೆಲ್ಲ ಕಟ್ ಮಾಡಿ ಸಮಾಧಾನ ಆಗಿದ್ದು.
ನನ್ನ ಮಗನ ಬರ್ತಡೇ ಇವತ್ತು ಈ ಸರಿ ಸಿಂಪಲ್ಲಾಗಿ ಮಾಡಿದ್ವಿ. ಕೊನೆಗೆ ಊಟನೂ ಮುಗೀತು. ಇನ್ನೊಂದು ಟ್ರಿಪ್ ಆಟ ಆಡೋದಕ್ಕೆ ಇವರು ಶುರು ಮಾಡಿದ್ರು. ಇವರಿಬ್ಬರಲ್ಲಿ ಮತ್ತೆ ಯಾರು ಗೆಲ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ತುಂಬ ಕ್ಯೂರಿಯಾಸಿಟಿ ಇದೆ. ನಿನ್ನೆ ನನ್ನ ಮಗ ಗೆದ್ದಿದ್ದ, ಇವತ್ತು ಅವರಪ್ಪ ಗೆಲ್ಲಬಹುದು. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ನನ್ನ ಮಗಂದು birthday vlog. Thank you so much. ಇನ್ನೊಂದು ವ್ಲಾಗೊಂದಿಗೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.